All India Muslim Personal Board ಇದರ ವತಿಯಿಂದ ದೇಶದಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಮೂಲಕ ವಕ್ಫ್ ಅಮೆಂಡ್ಮೆಂಟ್ ಬಿಲ್ನ ವಿರುದ್ಧ ಒಂದು ಮನವಿಯನ್ನು ದೇಶದಾದ್ಯಂತ ಸಲ್ಲಿಸಲಾಗ್ತಾ ಇದೆ.
ಮುಸ್ಲಿಮಿಗೆ ವಕ್ಫ್ ಕಾಯ್ದೆ ಇದ್ದಂತೆ ಬೇರೆ ಜಾತಿಯವರಿಗೂ, ಕ್ರಿಶ್ಚಿಯನ್ರವರಿಗೂ ಇದೆ, ಸಿಖ್ನವರಿಗಿದೆ, ಎಲ್ಲ ಜಾತಿಯಲ್ಲೂ ಅವರವರದ್ದು ಅವರವರ ಧಾರ್ಮಿಕಕ್ಕಾಗಿ ಇಂತಹ ಕಾಯ್ದೆಗಳಿದೆ. ಅದರಲ್ಲಿ ಇದು ಅದನ್ನೆಲ್ಲ ಬಿಟ್ಟು ಖಾಲಿ ಮುಸ್ಲಿಮ್ರವರಿಗೆ ಮಾತ್ರವೇ ಇಂತಹ ಒಂದು ಈ ಅಮೆಂಡ್ಮೆಂಟ್ ತಂದು ಅದರಲ್ಲಿ ನಮಗೆ ಉಪದ್ರ ಅಲ್ಲದೆ ನಮಗೆ ಉಪಕಾರ ತುಂಬ ಕಮ್ಮಿ ಅದರಲ್ಲಿ. ಅಂಥದ್ದನ್ನು ನಾವು ವಿರೋಧಿಸಿ ಇವತ್ತು ನಾವು ಎಲ್ಲ ಇಡೀ ದೇಶದಾದ್ಯಂತ ಇವತ್ತು DC ಅವರನ್ನು ಕಂಡು ಎಲ್ಲರೂ ಕೊಟ್ಟಂತೆ ನಾವು ಇಂದು Dakshina kannada ಜಿಲ್ಲೆಯಿಂದ ನಮ್ಮ DC ಅವರಿಗೆ ನಾವು ಮನವಿ ಕೊಟ್ಟಿದ್ದೇವೆ.
ಇಂಡಿಯಾದಲ್ಲಿ ಎಲ್ಲ ಕಡೆ ಕೂಡ ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಡುವ ಮೂಲಕ ರಾಷ್ಟ್ರಪತಿಗೆ ಮುಟ್ಟಿಸುವಂಥ ಕೆಲಸ ನಾವೊಂದು ವಿವಿಧ ರೀತಿಯಲ್ಲಿ ಒಂದು ಪ್ರತಿಭಟನೆ ಮಾಡಿಸಿಕೊಂಡು ಈ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿಯನ್ನು ಅದನ್ನು ಬದಲಾವಣೆ ಮಾಡಬೇಕು ಮತ್ತು ಯಾವುದೆಲ್ಲ ಅಂಶಗಳು ನಮ್ಮ ವಿರುದ್ಧವಾಗಿ ಅದನ್ನೆಲ್ಲ ಸರಿಪಡಿಸಿಕೊಂಡು ಮುಂದಿನ ರೀತಿಯಲ್ಲಿ ಮಾಡಬೇಕಂತ ನಾವು ಮನವಿಯನ್ನು ಮಾಡಿದ್ದೇವೆ. ಇವತ್ತು ನಾವು Dakshina kannada ಜಿಲ್ಲೆ ಮತ್ತು ನಮ್ಮ ರಾಜ್ಯದಲ್ಲಿ ನೋಡಬೇಕಾದ್ರೆ ಎಲ್ಲ ತೊಂದರೆಗಳು ನಮ್ಮ ಕಮ್ಯುನಿಟಿಗೆ ಆಗ್ತಾಯಿದೆ. ಅದನ್ನು ಸರಿಪಡಿಸಬೇಕು ಮತ್ತು ಮುಂದಿನ ದಿವಸದಲ್ಲಿ ಕೂಡ ಯಾವುದು ಕೂಡ ನಮ್ಮ ಕಮ್ಯುನಿಟಿಗೆ ಈ ರೀತಿಯ ಸರ್ಕಾರದಾಗಲಿ ಯಾವ ಸರ್ಕಾರ ಬಂದರೂ ಕೂಡ ತೊಂದರೆ ಬಂದರೆ ಅದೆಲ್ಲ ನಾವು ಒಗ್ಗಟ್ಟಾಗಿ ಅದನ್ನು ಎದುರಿಸುವಂಥ ನಾವು ಆಲೋಚನೆ ಕೂಡ ಮುಂದೆ ಮಾಡಿದ್ದೇವೆ.
ಅದರಲ್ಲಿ ಜಮಾತ್ ಇಸ್ಲಾಮಿ ಹಿಂದ್, ಮುಸ್ಲಿಂ ಒಕ್ಕೂಟ Dakshina kannada ಜಿಲ್ಲೆ, ಮುಸ್ಲಿಂ ಸೆಂಟ್ರಲ್ ಕಮಿಟಿ Dakshina kannada ಮತ್ತು ಉಡುಪಿ ಜಿಲ್ಲೆ ಹಾಗೂ ಇತರ ಹಲವಾರು ಸಂಘಟನೆಗಳ ಪ್ರತಿನಿಧಿಗಳೆಲ್ಲ ಸೇರಿಕೊಂಡು ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಮನವಿಯಲ್ಲಿ ಈ ಒಂದು ವಕ್ಫ್ ಸಂರಕ್ಷಣಾ ಕಾಯ್ದೆ ಎಂದು ಏನು ಹೇಳಲಾಗ್ತಿದೆಯೋ ಅದರಲ್ಲಿ ಸಂರಕ್ಷಣೆಗಿಂತ ನಮ್ಮ ವಕ್ಫ್ನಾಗೆ ಅಪಾಯ ಹೆಚ್ಚಿದೆ. ಇದರಲ್ಲಿ ವಿವಿಧ ಅಂಶಗಳೇನಿದೆಯೋ ಕಾನೂನಿನ, ಅದು ನಮ್ಮ ಹಕ್ಕನ್ನು ಕಡಿತಗೊಳಿಸ್ತದೆ ಎಂಬಂಥ ಒಂದು ಆಶಂಕೆ ನಮಗೆ ಇದೆ. ಇದರ ಬಗ್ಗೆ ನಾವು ಈ ಒಂದು ಪ್ರತಿಭಟನೆಯನ್ನು ಈ ಮನವಿಯ ಮೂಲಕ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಈ ಮೂಲಕ ಅದು ರಾಷ್ಟ್ರಪತಿಯವರಿಗೆ ತಲುಪಿ ನಮ್ಮ ಆಶಂಕೆಗಳಿವೆ ಅದನ್ನು ದೂರಪಡಿಸಲಾಗುವುದೆಂದು ನಾವು ನಿರೀಕ್ಷಿಸ್ತೇವೆ.
ಇದರ ಮೂಲಕ ಒಂದು ಕ್ರಾಂತಿಕಾರಿ ಬದಲಾವಣೆ ಆಗಬೇಕು. ನಾವೆಲ್ಲ ಒಂದಾಗಿ, ಎಲ್ಲ ಸಂಘಟನೆಯವರು ಕೂಡ ಒಂದಾಗಿ ಇವತ್ತು ಕೆಲಸ ಮಾಡ್ತಿದ್ದೇವೆ. ಈ ವಿಷಯವನ್ನು ರಾಷ್ಟ್ರಪತಿಯವರಿಗೆ ಕೂಡ ಮುಟ್ಟಿಸಲಿಕ್ಕಂಥ ಪ್ರಯತ್ನ ನಾವು ಮಾಡಿದ್ದೇವೆ. ಎಲ್ಲ ಮುಸ್ಲಿಂ ಬಾಂಧವರು ಒಗ್ಗಟ್ಟಾಗಿ ನಾವು ಇವತ್ತು ಕೆಲಸ ಮಾಡಿದ್ದೇವೆ.
Mangalore डिप्टी कमिश्नर से मुलाकात करने के लिए All India Muslim Personal Law Board का डेलीगेशन यहाँ ऑफिस में आया। हमारी उनसे मुलाकात हुई, हमने मेमोरेंडम पेश किया उनको, जिसमें हमने अपना विरोध जताया है जो वक्फ़ बिल 2025 पास हुआ है उसके ख़िलाफ़ मुसलमानों के सारे संगठन और सारे लोग मिलकर उसका विरोध कर रहे हैं, क्योंकि वो हमारे देश का जो संविधान है उसके ख़िलाफ़ है। हमारी जो मूल अधिकार हैं उनके ख़िलाफ़ है। और इस मुल्क के अंदर जो सब रिलीजन्स को, सारी कम्युनिटीज़ को जो फ्रीडम हासिल है, उसमें हमें सेपरेट करता है, इसलिए हम उसके ख़िलाफ़ विरोध जताते हैं। और उसी के लिए All India Muslim Personal Law Board ने डिस्ट्रिक्ट वाइज हर जगह कमिश्नर से मिलकर अपना मेमोरेंडम पेश करने की दावत दी थी। तो Mangalore की तरफ से तमाम संगठन के लोग मिलकर, हमारे मुस्लिम समुदाय के अलग अलग जमात और तहरीक और तंजीम के लोग मिलकर यहाँ आए और अपना विरोध जताया है। हम उम्मीद करते हैं कि हमारी ये आवाज़ देश के जो प्रेसिडेंट हैं उन तक भी जाएगी और उसके ज़रिए से हमारी बात सुनी जाएगी, क्योंकि जॉइंट पार्लियामेंट्री कमेटी में भी हमने अपनी बात पहुंचाई थी, लेकिन पार्लियामेंट में हमें अपनी आवाज़ सुनाई नहीं दी। इसलिए हमें उम्मीद है कि आगे जो इस पे स्टेप्स लिए जाएंगे सुप्रीम कोर्ट की तरफ से और दूसरे तमाम तंजीमों और हमारे इदारों की तरफ से, इंस्टीट्यूशंस की तरफ से, वो हमारे मौलिक अधिकार जो हैं उनको हमें दिलाएंगे और वक्फ़ को तहफ़्फ़ुज़ फ़राहम करेंगे।
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.